ಡೇಟಾ ಪ್ರೊಸೆಸಿಂಗ್ಗಾಗಿ ಕಂಪ್ಯೂಟರ್ಗಳು ಯಾವ ಭಾಷೆಯನ್ನು ಬಳಸುತ್ತವೆ? Option A megabyte, option B processing language, option C binary language, option D hexadecimal. ಸರಿಯಾದ ಉತ್ತರ ಆಪ್ಷನ್ ಸಿ ಬೈನರಿ ಲ್ಯಾಂಗ್ವೇಜ್. ಡೆಂಗ್ಯೂ ರೋಗ ಯಾವ ಜೀವಿಯಿಂದ ಹರಡುತ್ತದೆ? ಆಪ್ಷನ್ ಎ ಇಲಿಗಳು, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಸೊಳ್ಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸೊಳ್ಳೆಗಳಿಂದ. ಫುಟ್ಬಾಲ್ ಟೀಮ್ನಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಆಪ್ಷನ್ ಎ 11 ಆಟಗಾರರು, ಆಪ್ಷನ್ ಬಿ 10 ಆಟಗಾರರು, ಆಪ್ಷನ್ ಸಿ 15 ಆಟಗಾರರು, ಆಪ್ಷನ್ ಡಿ 8 ಆಟಗಾರರು. ಸರಿಯಾದ ಉತ್ತರ ಆಪ್ಷನ್ ಎ 11 ಆಟಗಾರರು ಇರುತ್ತಾರೆ. ಯಾವ ಸಾಗರವನ್ನು ಘನೀಕೃತ ಸಾಗರ ಎಂದು ಕರೆಯಲಾಗುತ್ತದೆ? Option A Hindu Mahasagara, option B Arctic Sagara, option C Pacific Sagara, option D Atlantic Sagara. ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಕ್ಟಿಕ್ ಸಾಗರ. ಭಾರತೀಯ ಕರೆನ್ಸಿ ನೋಟುಗಳನ್ನು ತಯಾರಿಸಲು ಬಳಸಲಾದ ಹಾಳೆಯನ್ನು ಯಾವುದರಿಂದ ಮಾಡಲಾಗಿರುತ್ತದೆ? ಆಪ್ಷನ್ ಎ ಬಿದಿರು, ಆಪ್ಷನ್ ಬಿ ರೇಷ್ಮೆ, ಆಪ್ಷನ್ ಸಿ ಹತ್ತಿ, ಆಪ್ಷನ್ ಡಿ ನ್ಯೂಸ್ ಪೇಪರ್. ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತಿ. ಪ್ರೇಮ ಮಂದಿರ್ ದೇವಾಲಯ ಯಾವ ರಾಜ್ಯದಲ್ಲಿದೆ? Option A Gujarat, option B Rajasthan, option C Agra, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ. ಗಾಳಿಪಟವನ್ನು ಮೊದಲು ತಯಾರಿಸಿದ ದೇಶ ಯಾವುದು? Option A New Zealand, option B China, option C Bharat, option D Russia. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಯಾವ ದೇಶದಲ್ಲಿ ಮತದಾನ ಮಾಡದಿದ್ದಕ್ಕೆ ದಂಡವನ್ನು ವಿಧಿಸಲಾಗುತ್ತದೆ? Option A New Zealand, option B America, option C Australia, option D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ಅತಿ ಹೆಚ್ಚಾಗಿ ತನ್ನ ಬಣ್ಣವನ್ನು ಬದಲಿಸುವ ನದಿ ಯಾವುದು? Option A Ganga, option B Kosi, option C Godavari, option D Brahmaputra.
ಸರಿಯಾದ ಉತ್ತರ ಆಪ್ಷನ್ ಬಿ ಕೋಸಿ ನದಿ. ಭಾರತದ ರಾಷ್ಟ್ರೀಯ ಲಾಂಛನದಲ್ಲಿ ಎಷ್ಟು ಸಿಂಹಗಳನ್ನು ಕಾಣಬಹುದು? ಆಪ್ಷನ್ ಎ 5, ಆಪ್ಷನ್ ಬಿ 3, option C 0, option D 4 ಸಿಂಹಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 4 ಸಿಂಹಗಳನ್ನು ಕಾಣಬಹುದು.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.